ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೀಟ್. ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಕಳೆದರೂ ಈ ಗ್ರಾಮದ ಗೋಳು ಮಾತ್ರ ಕೇಳೋರಿಲ್ಲ. ಮಳೆ ಬಂದ್ರೆ ಸಾಕು ಈ ಗ್ರಾಮದ ರಸ್ತೆ ಸಂಪರ್ಕ ಕಳೆದುಕೊಳ್ಳುತ್ತದೆ. ರಸ್ತೆ ಇಲ್ಲದೆ ಬಸ್ ಬರೋದಿಲ್ಲ. ಹಾಲು ಡೈರಿಯ ವಾಹನ ಬರದೆ ದನಗಳನ್ನೆಲ್ಲ ಮಾರಾಟ ಮಾಡಿದ್ದಾರೆ ಇಲ್ಲಿನ ಜನ. ಜನಪ್ರತಿನಿಧಿಗಳಿಗೂ ಬೇಡ, ಅಧಿಕಾರಿಗಳಿಗೂ ಬೇಡವಾದ ಗಡಿಭಾಗದ ಆ ಗ್ರಾಮವಾದರೂ ಯಾವುದು ಅಂತೀರಾ? ಗ್ರಾಮಸ್ಥರ ನೋವಿನ ಕಥೆಯನ್ನೊಮ್ಮೆ ಕೇಳಿ.
ಜೀವ ಕೈಯಲ್ಲಿ ಹಿಡಿದು ಮಹೀಂದ್ರಾ ಜೀಪಿನಲ್ಲಿ ಸಾಗಿ ಸುದ್ದಿ ಮಾಡಲು ಹೊರಟ ಪತ್ರಕರ್ತರು ಈಗಲೋ ಆಗಲೋ ಎಂದು ಉಸಿರು ಬಿಗಿ ಹಿಡಿದು ರಸ್ತೆಗಾಗಿ ತಾವೇ ಕಲ್ಲು ಹೊತ್ತಿದ್ದ ತೊಂಬತ್ತೇಳರ ವೃದ್ಧ ಜೀವಗಳು ಇದೀಗ ಹಾಸಿಗೆಯಲ್ಲಿ. ಸರ್ಕಾರದ ರೇಷನ್ ಏಳೆಂಟು ಕಿಲೋಮೀಟರ್ ತಲೆ ಮೇಲೆ ಹೊತ್ತು ಸಾಗುವ ಊರವರು, ಅನಾರೋಗ್ಯಕ್ಕೊಳಗಾದವರನ್ನ ಕಂಬಳಿಯಲ್ಲಿ ಹೊತ್ತು ಸಾಗುವ ಸಾರ್ವಜನಿಕರು, ಹಳ್ಳದಂತಾದ ರಸ್ತೆ ಮಧ್ಯೆ ನಿಂತು ಕಣ್ಣೀರು ಸುರಿಸಿದ ಊರಿನ ಜನ. ಸರ್ಕಾರದ ವಿರುದ್ಧ ಆಕ್ರೋಶ. ಹೆತ್ತ ತಾಯಿಯ ಬಳಿ ಹಾಲಿಗಾಗಿ ಅತ್ತ ಮಗುವಿನಂತೆ ಕೈ ಮುಗಿದು ರಸ್ತೆಗೆ ಆಗ್ರಹಿಸಿದ ಊರ ಹಿರಿಯರು. ಇದು ಯಾವುದೋ ಇತಿಹಾಸದ ಕಟ್ಟುಕಥೆಯಲ್ಲ, ಅಕ್ಷರಶಃ ಜೀವ ಕೈಯಲ್ಲಿ ಹಿಡಿದು ಸಾಗಿ ಕುಗ್ರಾಮದ ಕರಾಳ ಕಥೆಗೆ ಸಾಕ್ಷಿಯಾದ ಕಣ್ಣುಗಳ ಚಿತ್ರಣವಿದು. ಶಿರಸಿ ತಾಲೂಕಿನ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ಮುಷ್ಕಿ ಸಮೀಪದ ಶಿರಗುಣಿ ಗ್ರಾಮದ ರಸ್ತೆಯ ಕಣ್ಣೀರ ಕಥೆ ಇದು. ಶಿರಸಿಯಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಶಿರಗುಣಿ ಗ್ರಾಮದ ಅನಾರೋಗ್ಯ ಪೀಡಿತ ವೃದ್ಧೆಯೊಬ್ಬರನ್ನ ಇತ್ತೀಚೆಗೆ ಕಂಬಳಿಯಲ್ಲಿ ಹೊತ್ತೊಯ್ದಿದ್ದ ವಿಷಯ ರಾಜ್ಯ ಮಟ್ಟದ ಸುದ್ದಿಯಾಗಿತ್ತು. ಸ್ವಾತಂತ್ರ್ಯ ಪಡೆದು ಎಪ್ಪತ್ತೆಂಟು ವರ್ಷದ ಹೊಸ್ತಿಲಲ್ಲಿದ್ದರೂ ಈ ಕುಗ್ರಾಮ ಮೂಲಭೂತ ಅವಶ್ಯಕತೆಗಳಿಂದ ವಂಚಿತಗೊಂಡಿದ್ದು ನಾಗರಿಕ ಸಮಾಜ ತಲೆ ತಗ್ಗಿಸುವ ವಿಚಾರವಾಗಿದೆ. ಸುಮಾರು ಏಳರಿಂದ ಎಂಟು ಕಿಲೋಮೀಟರ್ಗಳಷ್ಟು ದೂರದಿಂದ ತಮ್ಮ ಅವಶ್ಯಕತೆಗಳಿಗಾಗಿ ಜನರು ನಡೆದು ಸಾಗುವ ಪರಿಸ್ಥಿತಿ ಇಂದಿಗೂ ಇದೆ ಎಂದರೆ ಅದು ಆಡಳಿತ ನಡೆಸುವ ಸರ್ಕಾರದ ದಿವ್ಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಪ್ರತಿ ಮಳೆಗಾಲದಲ್ಲಿಯೂ ತಮ್ಮ ನರಕಯಾತ್ರೆಯನ್ನ ಅಧಿಕಾರಿಗಳ, ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕೂಡ ಮತ್ತೆ ಮತ್ತೆ ಸೌಲಭ್ಯದಿಂದ ವಂಚಿತರಾಗ್ತಾ ಇರುವ ಶಿರಗುಣಿ ಗ್ರಾಮದ ಗ್ರಾಮಸ್ಥರ ಅನಿಸಿಕೆಯನ್ನ ಅವರಿಂದಲೇ ಕೇಳಿ. ತಮಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನ ಗ್ರಾಮಸ್ಥರೇ ಎಲ್ಲ ಸೇರಿ ಮಾಡಿಕೊಳ್ಳುವ ಅನಿವಾರ್ಯತೆ ಇಲ್ಲಿನವರದ್ದು. ಎಲ್ಲ ಸಮುದಾಯದ ಜನ ಜೊತೆಗೂಡಿ ತಮ್ಮ ಕೈಲಾಗುವ ಸಹಕಾರವನ್ನ ಪರಸ್ಪರ ಮಾಡಿಕೊಳ್ಳುವುದು ಇವರಿಗೆ ನಿತ್ಯದ ಕಾಯಕವಾಗಿದೆ.
ವಯಸ್ಸಾದ ಜನ ಮಾಡೋಕ್ಕಾಗುದಿಲ್ಲ. ನಮ್ಗೆ ರಸ್ತೆ ಬೇಕು. ಎಲ್ಲವರು ಇದೆ ತಲೆವರ ಮೇಲೆ ಹೊತ್ಕೋಬೇಕು ಮುಸ್ಕಿ ತನಕವ. ಈಗ ನನಗೆ ದಮ್ಮನಲ್ಲಿ ಆಗುದಿಲ್ಲ. ಈಗ ಚೀರೇಟ್ ಬರ್ತಾರೆ ನಂಗೆ. ನಾ ಸತ್ತ ಮೇಲೆ ರೋಡ್ ಹೇಳಿ ಹೇಳಿದ್ದೇನೆ.
ಇಲ್ಲ, ನಾವು ಮಾಡ್ತೇವೆ, ಹೆದರ್ ಹೆದರ್ಬೇಡಿ. ನೀವು ಮಾಡ್ತೇವೆ, ನಾವು ಮಾಡ್ ನಾವಿದ್ದೇವೆ, ಹೆದರ್ಬೇಡಿ.
ಅವ್ರು ನಾನು ಹೋದರೆ ಕಾಗೇರಿ ಆಗಲಿ ಇದ್ದಾಗಿ ಪ್ರಯತ್ನ ಮತ್ತೆ ಈ ಭೂಮಿ ಮೇಲೆ ದೇವ್ರ ಸಾಕ್ಷಿಯಾಗ ಇಲ್ಲಿವರೆಗೆ ಪ್ರಯತ್ನ ಮಾಡುದು, ಇನ್ನುವರೆಗೆ ಈ ಸರ್ಕಾರಕ್ಕೆ ಮಾಡಿಸ್ಕೊಡ್ಬೇಕು.
ನಾವು ನಾವು ರಸ್ತೆ ಮಾಡಿಸ್ಕೊಡ್ತೇವೆ, ಹೆದರ್ಬೇಡಿ. ನಿಮಗೆ ರಸ್ತೆ ರಸ್ತೆ ಮಾಡಿಸ್ಕೊಡ್ತೇವೆ, ಹೆದರ್ಬೇಡಿ, ಹೆದರ್ಬೇಡಿ, ಹೆದರ್ಬೇಡಿ,
ಇಲ್ಲ ಅಂದ್ರೆ ಏನಂತ ಹೇಳ್ಬೇಕು? ಆ, ನಮಗೆ ಮಾತಾಡ್ಬೇಕಾದ್ರೆ ಚೀರಾಟ್ ಬರ್ತಾರೆ. ಈಗ ತಮ್ಮ ಈಗ ನಮ್ಮ ಗಂಡ ಹೆಂಡತಿ ಎರಡು ದಮ್ಮು.
ಹೆದರ್ಬೇಡಿ, ನಾವೆಲ್ಲ ಇದ್ದೇವೆ.
ಈಗ ಮೊನ್ನೆಗೆ ಏನ್ ಮಾಡೋದು, ಇಲ್ಲಿಂದ ನಡ್ಕೊಂಡು ಹೋಯ್ತು ಮುಸ್ಕಿಗೆ ದೊಣ್ಣೆ ತಗೊಂಡು. ಅಂದ್ಮೇಲೆ ಈಗ ಒಂದು ಸಾವಿರ ಕೈ ನಿಮ್ ಕೈ ಮಾಡ್ಕೊಡೋಕ್ಕಾಗುಲ್ಲ ಅಂದ್ರೆ ಮತ್ತೆ ಈ ಊರಿಗೆ ಹಾಕ್ಬೇಕು. ಕಿರುವೆ ಕಿರುವೆ ಯಾವುದು ಜನಪತ್ರಿಕೆ ಇಲ್ಲಿ ಬರೋದೇ ಬೇಡ. ಇನ್ನು ಮುಂದೆ ನಾವು ಸತ್ತ ಸಾಚಿ ಇರ್ತೀವಿ ಅಷ್ಟೇ.
ಮಾಡ್ತೇವೆ, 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 ಮಾಡ್ತೇವೆ.
ಈ ಊರನ್ನೇ ನೋಡದ ಅಧಿಕಾರಿಗಳು, ಶಾಸಕರದ್ದು ಸ್ಪಂದನೆ ಇಲ್ಲ. ಪ್ರತಿ ಮಳೆಗಾಲದ ಸಂದರ್ಭದಲ್ಲಿಯೂ ಈ ಸಮಸ್ಯೆ ಇದ್ರೂ ಕೂಡ ಅಧಿಕಾರಿಗಳ ದಂಡು ಈ ಕಡೆ ಸುಳಿಯಲೂ ಇಲ್ಲ. ಜನಪ್ರತಿನಿಧಿಗಳಾದವರು ನಮ್ಮನ್ನ ಮರೆತೇ ಹೋಗಿದ್ದಾರೆ. ಶಾಸಕರಿಗೆ ನಾವು ಕಳೆದ ಅಕ್ಟೋಬರ್ನಲ್ಲಿಯೇ ರಸ್ತೆ ಸಮಸ್ಯೆಯನ್ನ ಬಗೆಹರಿಸಿಕೊಡಲು ಮನವಿ ನೀಡಿದ್ದೆವು. ಆದರೆ ಇದುವರೆಗೂ ಯಾವ ಸ್ಪಂದನೆಯೂ ದೊರೆತಿಲ್ಲ. ಕೆಲ ಸಮಯದ ಹಿಂದೆ ಇಲ್ಲಿಯೇ ಸಮೀಪ ಬಂದಿದ್ದ ತಹಶೀಲ್ದಾರ್ ಒಮ್ಮೆ ಮಾತ್ರ ಈ ಸ್ಥಳಕ್ಕೆ ಕಾಟಾಚಾರದ ಭೇಟಿ ನೀಡಿ ಹೋಗಿದ್ದಾರೆ ವಿನಃ ಅದರಿಂದಾದ ಪ್ರಯೋಜನ ನಯಾ ಪೈಸೆಯೂ ಇಲ್ಲ. ಸರ್ಕಾರ ಇದೆಯೋ ಇಲ್ಲವೋ ಎಂಬ ಅನುಮಾನ ನಮಗೆ ಬರ್ತಾ ಇದೆ ಎಂಬುದು ಪ್ರತಿ ಗ್ರಾಮಸ್ಥರ ಅಂತರಾಳದ ಮಾತಾಗಿದೆ.
ಸಾಮಾನ್ಯ ಎಂಟು ಕಿಲೋಮೀಟರ್ ಇಂದ ಪ್ರತಿ ವರ್ಷನೂ ಪ್ರತಿ ವರ್ಷನೂ ಇದೇ ಸಮಸ್ಯೆನೆ. ಮತ್ ಅಂದ್ರೆ ಆ, ಕಲ್ಲು ಪ್ರತಿ ವರ್ಷ ಸಮಾಧಾನ ಮಾಡಿ ಇದ್ ಮಾಡ್ಕೊಳ್ತಾ ಇದ್ರು. ಈ ವರ್ಷ ಎರಡು ವರ್ಷದಿಂದ ಈ ರೋಡಿಗೆ ಮತ್ತು ಈ ಏನು ಅನುದಾನ ಯಾವುದೇ ಬರ್ತಾ ಇಲ್ಲ. ನಮ್ದು ಎಸ್ ಟಿ ಫಂಡಿಂದ ಯಾವುದೇ ಹಣನೂ ಯಾವುದೇ ಬರ್ತಾ ಇಲ್ಲ. ಮತ್ತೆ ಇಲ್ಲಿ ಪ್ರತಿಯೊಬ್ರು ಇಲ್ಲಿ ಇರುವಂತವ್ರು ಸರ್ವೇ ಸಾಮಾನ್ಯ ಎಲ್ಲ ಕೂಲಿ ಕಾರ್ಯಕ್ರಮ ಆಗಿದ್ರಿಂದ ಇಲ್ಲಿಂದ ಹೊರಗಡೆ ಹೋಗಿ ದುಡಿದು ಬರುವಂತದ್ದು ಹೆಚ್ಚು. ಅವರಿಗೆ ಸಮಸ್ಯೆ ಏನಂತಂದ್ರೆ ಓಡಾಡ್ಲಿಕ್ಕೆ ಸ- ರಸ್ತೆ ಸಂಪರ್ಕ ಇಲ್ಲದೆ ಇರೋದ್ರಿಂದ ಅದನ್ನು ಸ್- ಆ, ತುಂಬಾ ಕಷ್ಟದ ಕೆಲಸ ಹಾಕೊಂಡಿದೆ. ಮತ್ತೆ ಶಿಕ್ಷಣದ್ದು ಸರ್ವೇ ಸಾಮಾನ್ಯ ಇಲ್ಲಿಂದ ಈ ಶಿಕ್ಷಣದ್ದು ಕಷ್ಟನೇ. ರೋಡಿಂದ ಹೊರಗಿಂದ ಬರೋ ಶಿಕ್ಷಕರಿಗೂ ಸ- ಸಮಸ್ಯೆ ಮತ್ತು ಆ, ಶಿಕ್ಷಣದ ವ್ಯವಸ್ಥೆಯೂ ತುಂಬಾ ಕಷ್ಟ ಹಾಕೊಂಡಿದೆ. ಮೇನ್ ಏನಂತಂದ್ರೆ ನಮ್ಗೆ ರ- ರಸ್ತೆ ಮತ್ತು ಬಸ್ಸು ಇದ್ರದ್ದು ವ್ಯವಸ್ಥೆ ಎಲ್ಲ ಸರಿಯಾಗಿದ್ದಿದ್ರೆ ನ- ಅದಕ್ಕೂ ಬೇರೆ ಬೇರೆ ಅವು ಏನಂತೇಳಿ ನಾವು ಅದು ಉಪಾಯಕ್ಕೆ, ಜೀವನೋಪಾಯಕ್ಕೆ ಏನಂತೇಳಿ ಮಾಡ್ಕೊಳ್ಬಹುದು.
ನೀವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀರಾ? ಸರ್ಕಾರಕ್ಕೆ
ತುಂಬಾ ಸಲ ಮನವಿ ಕೊಟ್ಟಿದ್, ಕೊ- ಮನವಿ ಎಲ್ಲ ಸುಮಾರು ಸಲ ಆಗಿದೆ. ಈ- ಈ ಮುಂಚಿಂದಾನು ಇಲ್ಲಿ ಹೋರಾಟ, ರೋಡಿನ ಸಲುವಾಗಿ ಹೋರಾಟ ಎಲ್ಲ ನಡೀತಾನೆ ಇದೆ. ಅದ್ರ ಸಲುವಾಗಿ ಮನವಿ ಮಾಡ್ತಾನೆ ಇದ್ದೀವಿ. ಆದ್ರೆ ಇನ್ನು
ನೀವು ಶಾಸಕರಿಗೆ ಮನವಿ ಕೊಟ್ಟಿದ್ದೀರಾ? ಭೀಮಣ್ಣ ಅವರಿಗೆ ಮನವಿ ಕೊಟ್ಟ
ಹ್ಮ್ ಅವರೇ ಅವರೇ ಈ ಬೇಸಿಗೆಯಲ್ಲಿ ಅವರೇ ಬಂದಿದ್ರು ಇಲ್ಲಿ.
ಬಂದಿದ್ರು.
ಹಾ, ಬೇಸಿಗೆ ಬಂದು ಮನವಿ ತಕೊಂಡು ಇನ್ನುವರೆಗೆ ಯಾವುದೇ ರೀತಿಯ ಆ ಕೆಲಸ ಅಲ್ಲಿ ಮಂಜೂರಾತಿ ಆ, ಸಾಮಾನ್ಯ ಒಂದು ನಾಲ್ಕು
ಮನವಿ ತಗೊಂಡು ಎಷ್ಟು ದಿನ ಆಯ್ತು? ಎರಡ್ ಮೂರ್ ತಿಂಗಳು.
ಆರು ತಿಂಗಳ ಸಾಮಾನ್ಯ ಆಯ್ತು.
ಹಾ, ಈಗ ಆರು ತಿಂಗಳಿಂದ ಏನೂ ಮಾಡಿಲ್ಲ.
ಆರು ತಿಂಗಳ ಸಾಮಾನ್ಯ ಆಗಿತ್ತು, ಏನು ಮಾಡಿಲ್ಲ.
ಶಾಸಕರೇ ಬಂದು ಮನವಿ ತಗೊಂಡು ಹೋದ್ರು ಕೂಡ ಎಲ್ಲ ಹೇಳಿದ್ರೆ ಏನು ಮಾಡಿಲ್ಲ.
ಮಾಡಿಲ್ಲ.
ಮಹಿಳೆಯರಿಗೆ ಶಕ್ತಿ ಭಾಗ್ಯ ಸರ್ಕಾರ ನೀಡಿದೆ, ಆದರೆ ನಮ್ಮೂರಿಗೆ ಬಸ್ಸೇ ಬರೋದಿಲ್ಲ. ಬಸ್ಸು ಬರಲು ರಸ್ತೆಯೇ ಇಲ್ಲ. ಉಚಿತವಾಗಿ ಅಕ್ಕಿ ಕೊಡ್ತೀವಿ ಅಂತಾರೆ, ಆದರೆ ಅದನ್ನ ಮನೆಗೆ ತರುವ ಖರ್ಚು ಒಂದು ಕೆಜಿ ಅಕ್ಕಿಯ ಮಾರುಕಟ್ಟೆ ದರಕ್ಕಿಂತಲೂ ಜಾಸ್ತಿ ಆಗುತ್ತದೆ. ಶಾಲೆಗೆ ಕೊಡುವ ಮೊಟ್ಟೆಗಳು ಹಾಳಾದ ರಸ್ತೆಯಲ್ಲಿ ತರುವಾಗಲೇ ಒಡೆದು ಹೋಗುತ್ತಿದೆ. ಇನ್ನೆಲ್ಲಿ ಮಕ್ಕಳಿಗೆ ಮೊಟ್ಟೆ ಭಾಗ್ಯ? ಇದು ನಮ್ಮ ಗ್ರಾಮದ ಅವ್ಯವಸ್ಥೆ, ಗ್ರಾಮಸ್ಥರ ಪ್ರತಿನಿತ್ಯದ ನರಕ ಯಾತನೆ. ಈ ಕೂಡಲೇ ಅಧಿಕಾರಿಗಳು, ಶಾಸಕರು ನಮಗೆ ರಸ್ತೆ ಸೌಲಭ್ಯವನ್ನ ದೊರಕಿಸಿಕೊಡಲಿ ಎಂಬುದು ಗ್ರಾಮಸ್ಥರ ಮಾತಾಗಿದೆ.
ರಾಮೇಶ್ವರ್ ಭಟ್ ಅಂತ ಈ ಭಾಗದ ಪಂಚಾಯತ್ ಗ್ರಾಮ ಪಂಚಾಯತ್ ಸದಸ್ಯ. ಈಗ ಹದಿನೈದು ದಿವಸಗಳ ಹಿಂದೆ ನಮ್ಮ ಪಕ್ಕದ ಮನೆಯ ಒಬ್ಬ ಅಜ್ಜಿ ಕಾಲನ್ನ ಮುರಿದುಕೊಂಡು ಸಿರ್ಸಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಾಗಿತ್ತು. ಆನಂತರ ಅವರನ್ನ ಒಂದು ನಾಲ್ಕು ದಿವಸ ಬಿಟ್ಟು ಅಲ್ಲಿ ತುರ್ತು ಚಿಕಿತ್ಸೆಯನ್ನು ಕೊಡಿಸ್ಕೊಂಡು ಡಿಸ್ಚಾರ್ಜ್ ಮಾಡಿ ನಾವು ಇಲ್ಲಿ ಸ್ಥಳೀಯ ಒಂದು ಜೀಪ್ನಲ್ಲಿ ತಗೊಬಂದ್ರು. ಆದ್ರೆ ರಸ್ತೆ ಬಹಳ ಹಾಳಾಗಿರುವುದರಿಂದ ಆ ಜೀಪು ಸಹ ಬರ್ಲಿಕ್ಕಾಗ್ಲಿಲ್ಲ. ಆನಂತರ ರಾತ್ರಿ ಸಹ ಎಂಟು ಗಂಟೆ ಆಗಿತ್ತು. ಆನಂತರ ಇಲ್ಲಿ ಕೆಲವು ಎರಡು ಮೂರು ಜನ ಸೇರಿ ಇಲ್ಲಿಂದ ಅವ್ರ ಮನೆ ತನಕನೂ ಕಂಬಳಿ ಕಟ್ಟಿ ಹೊತ್ಕೊಂಡು ಹೋದ್ರು. ಆ ಸಂದರ್ಭದಲ್ಲಿ ಬಹಳ ನಮ್ಗೆ ನೋವಾಯ್ತು. ಅಂದ್ರೆ ಇವತ್ತಿನ ಪರಿಸ್ಥಿತಿ ಅಂದ್ರೆ ಒಂದು ಮಹಿಳೆ, ಅದರಲ್ಲೂ ಆ ಘೋರ ಮಳೆಯಲ್ಲಿ ವೃದ್ಧ ದಂಪತಿಯನ್ನ ಹೊತ್ಕೊಂಡು ಹೋಗುದು ನೋಡಿ ನಮ್ಗೆ ಬಹಳ ಇದಾಯ್ತು. ಅದು ಅದ್ರ ನಂತರದಲ್ಲಿ ಈ ಭಾಗದ ಕೆಲವಷ್ಟು ಜನ ಬಹಳ ಒತ್ತಾಯ ಮಾಡ್ತಾ ಇದ್ದಾರೆ, ಈ ರಸ್ತೆ ಈ ಇದೇ ರೀತಿ ನಾವು ಇಷ್ಟು ವರ್ಷ ಏನಾಗಿತ್ತು ಕೇಳಿದ್ರೆ ಹಾಳಾಗಿತ್ತು, ಊರು ಜನ ಸೇರಿ ತುರ್ತು ರಿಪೇರಿಯನ್ನ ಮಾಡ್ಕೊಳ್ತಾ ಬರ್ತಾ ಇದ್ರು. ಈಗ ಎರಡು ವರ್ಷ ಹಿಂದೆ ಫ್ಲಡ್ ಇಂದ ಹಣ ಬರ್ತಾ ಇತ್ತು. ಈಗ ಎರಡು ವರ್ಷದಿಂದ ಒಂದೇ ಒಂದು ರೂಪಾಯಿನೂ ಸಹ ಬರ್ತಾ ಇಲ್ಲ ಮೇಂಟೆನೆನ್ಸಿಗೆ. ನಾವು ಡಿಸೆಂಬರ್ದಲ್ಲಿ ಈ ಹಾಳಾದ ರಸ್ತೆಯನ್ನ ರಿಪೇರಿ ಮಾಡ್ಬೇಕು ಅಂತಂದ್ರೆ ಗ್ರಾಮ ಪಂಚಾಯತ್ದಲ್ಲಿ ಅಲ್ಪ ಅನುದಾನದಲ್ಲಿ ಊರವರ ಸಹಕಾರದಿಂದ ನಾವು ಮೇಂಟೆನೆನ್ಸ್ ಅನ್ನ ಮಾಡ್ಕೊಡ್ತಿದ್ವಿ ನಮ್ಮ ವಾಹನ ತಿರುಗಲಿಕ್ಕೆ. ಅದು ಈ ಈ ಮಳೆಗಾಲದಲ್ಲಿ ಪಂಚಾಯತ್ ಅವನು ಸ್ವಲ್ಪ ಪ್ರಮಾಣದ ಅನುದಾನದಲ್ಲಿ ಸೈಡ್ ಗಟಾರ ಕೊಡ್ಬೇಕಿತ್ತು. ಆದ್ರೆ ಇವತ್ತು ಪಂಚಾಯತ್ ಎಲ್ಲ ಲಕ್ಷ ರೂಪಾಯಿ ಕೊಟ್ಟರು ರಿಪೇರಿ ಮಾಡಲು ಆಗದೇ ಇರುವಂತಹ ಪರಿಸ್ಥಿತಿ. ಇವತ್ತು ರಸ್ತೆ ಎಂಟು ಕಿಲೋಮೀಟರ್ ರಸ್ತೆ ಅತ್ಯಂತ ರಾಡಿಯಾಗಿ ನಿಂತು ಬಿಟ್ಟಿದೆ. ಹಾಗಾಗಿ ನಾವು ಇವತ್ತು ಆ ಈ ಮುಂದೆ ಏನ್ ಮಾಡ್ಬೇಕು ಅಂತ ನಮ್ಮ ಎಲ್ಲ ಗ್ರಾಮಸ್ಥರು ಚರ್ಚೆ ಮಾಡ್ತಕ್ಕಂತ ಸಂದರ್ಭದಲ್ಲಿ ನಾವು ಇವತ್ತು ನಿಮ್ಗೆ ಅತ್ಯಂತ ಕಳಕಳಿಯಿಂದ ಹೇಳ್ತಾ ಇದ್ದೇನೆ, ನಾವು ಇಲ್ಲಿ ಸೇರಿರೋದು ಹೋರಾಟಕ್ಕೆ ಅಲ್ಲ. ಒಂದು ಮಗು ತಾಯಿ ಹತ್ರ ಹೇಗೆ ಹಸುವಾದಾಗ ಅಳುತ್ತದೆ ನೋಡ್ರಿ, ಆ ಭಾವನೆಯಿಂದ, ಆ ಒಂದು ಹೇಗೆ ಆ ಉದ್ದೇಶ ಹೆಂಗೆ ಇಟ್ಕೊಂಡು ಮಾಡ್ತಾರೆ, ಆ ಒಂದು ಭಾವನೆ, ಆ ಒಂದು ಕನಿಕರದಿಂದ ನಾವು ಇವತ್ತು ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿಕೊಳ್ಳಿಕ್ಕೆ, ಕೇಳ್ಕೊಳ್ಳಿಕ್ಕಾಗಿ ಸೇರ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಈ ಹೋರಾ ನಮ್ಮ ಬೇಡಿಕೆನ ಹೆಂಗ್ ಸಲ್ಲಿಸೋದು ವಿಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ನಮ್ಮ ಆತ್ಮೀಯರಾದಂತಹ ಅನಂತಮೂರ್ತಿ ಹೆಗಡೆಯವರು ಮತ್ತಿಘಟ್ಟ ಇರ್ಬೋದು, ಸಿರ್ಸಿ ಹತ್ರ ನಿಲೇಕಣಿ ರಸ್ತೆ ಹೊಂಡ ತುಂಬಿದಿರ್ಬೋದು, ಅಲ್ಲೆಲ್ಲ ಹೋರಾಟ ಮಾಡತಕ್ಕಂತಹ ವಿಚಾರ ನಮಗೆ ತಿಳಿದ್ರಿಂದ ಅವರ ಸಹಕಾರವನ್ನ ನಾವು ಕೇಳ್ಕೊಂಡ್ರು. ಅವರು ನಮ್ಮ ಸಹಕಾರ, ನಮ್ಮ ಬೇಡಿ ಬೇಡಿ ಮನವಿಗೆ ಸ್ಪಂದಿಸಿ ಈ ಭಾಗಕ್ಕೆ ಬಂದು ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ.
ಈ ರಸ್ತೆಯಲ್ಲಿ ಪ್ರತಿದಿನ ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸುವುದು ನಿಜಕ್ಕೂ ಹೆದರಿಕೆ ಆಗ್ತಾ ಇದೆ. ರಸ್ತೆಯ ಅವ್ಯವಸ್ಥೆಯನ್ನ ನೆನೆಸಿಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ. ನಮ್ಮ ಸಿದ್ಧಿ ಸಮುದಾಯದ ಇಪ್ಪತ್ತಕ್ಕೂ ಅಧಿಕ ಜನ, ಅನೇಕ ಕುಟುಂಬ ಈ ಗ್ರಾಮದಲ್ಲಿದೆ. ಹೀಗಿದ್ದರೂ ಸಹ ನಮ್ಮ ಊರಿಗೆ ರಸ್ತೆ ಸೌಲಭ್ಯ ನೀಡಲಿಲ್ಲ. ಎಸ್ ಟಿ ಹಣವನ್ನ ಸರಿಯಾಗಿ ಬಳಸಿಕೊಳ್ಳಲು ಅವಕಾಶವಿದ್ರೂ ಕೂಡ ನಮಗೆ ಯಾವ ಸೌಲಭ್ಯವೂ ದೊರೀತಾ ಇಲ್ಲ. ನಮ್ಮ ಹಕ್ಕಿನ ಸೌಲಭ್ಯಕ್ಕಾಗಿ ಆಗ್ರಹಿಸುತ್ತಿದ್ದೇವೆ ಎನ್ನುತ್ತಾರೆ ಸ್ಥಳೀಯ ಸಿದ್ದಿ ಸಮುದಾಯದ ಜನ. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದ್ರೂ ನಮ್ಮ ಪಕ್ಕದಲ್ಲಿಯೇ ಇಂತಹ ಪರಿಸ್ಥಿತಿ ಇರುವ ಊರನ್ನ ನೋಡಿದ್ರೆ ಆಡಳಿತ ವ್ಯವಸ್ಥೆ ಬದುಕಿದೆಯಾ ಸತ್ತಿದೆಯಾ ಎಂಬ ಅನುಮಾನ ಮೂಡ್ತಾ ಇದೆ. ಈ ಕೂಡಲೇ ಶಾಸಕ ಭೀಮಣ್ಣ ಅಧಿಕಾರಿಗಳ ಜೊತೆಗೆ ಈ ಗ್ರಾಮಕ್ಕೆ ಭೇಟಿ ನೀಡಿ ರಸ್ತೆಯನ್ನ ಸರಿಪಡಿಸಿಕೊಡಬೇಕು. ಇಲ್ಲವಾದ್ರೆ ಊರಿನ ಪರವಾಗಿ ಅವರ ಜೊತೆಯಾಗಿ ನಿಮ್ಮ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡಲಾಗುವುದು. ಈ ರಸ್ತೆ ಸಮಸ್ಯೆ ಬಗೆಹರಿಯುವವರೆಗೂ ನಾವು ಈ ಊರಿನ ಜೊತೆಗೆ ಜನರೊಡನೆ ಗಟ್ಟಿಯಾಗಿ ಇರುತ್ತೇನೆ. ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರಾಜಿ ಇಲ್ಲ ಎನ್ನುತ್ತಾರೆ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ.
ಬೈಕ್ ಬರೋದು ಕೂಡ ಕಷ್ಟ ಇದೆ, ಕಾರ್ ಬರೋದು ಕೂಡ ಕಷ್ಟ ಇದೆ, ಆಂಬ್ಯುಲೆನ್ಸ್ ಬರೋದು ಕೂಡ ಕಷ್ಟ ಇದೆ. ಎಮರ್ಜೆನ್ಸಿ ಆದರೆ ಫೈರ್ ಇಂಜಿನ್ ಮಷಿನ್ ಅಂತ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇತ್ತೀಚೆಗೆ ಎಲ್ಲ ಮಾಧ್ಯಮದಲ್ಲೂ ಕೂಡ ವರದಿಯಾಗಿತ್ತು, ಪ್ರತಿಷ್ಠಿತ ಮಾಧ್ಯಮದಲ್ಲಿ ರಾಜ್ಯ ಮಟ್ಟದ ಸುದ್ದಿಯಾಗಿತ್ತು. ಒಂದು ಮಹಿಳೆಗೆ ಕಾಲು ಮುರಿದು ತೊಂದರೆ ಆದಾಗ ಒಂದು ಚಾಪೆಯಲ್ಲಿ ಕಂಬಳಿ ಸುತ್ತಕೊಂಡು ಐದು ಕಿಲೋಮೀಟರ್ ತಲೆ ತಲೆ ಮೇಲೆ ಹೊತ್ಕೊಂಡು ಹೋಗಿ ಆಸ್ಪತ್ರೆ ಸೇರಿಸಿದ್ದಾರೆ ಅನ್ನುವಂಥದ್ದು ಎಲ್ಲ ಮಾಧ್ಯಮದಲ್ಲೂ ಕೂಡ ವರದಿಯಾಗಿದೆ. ಆದರೂ ಕೂಡ ಸ್ಥಳಕ್ಕೆ ಎ ಸಿ ಅವರು ಬಂದಿಲ್ಲ, ಡಿ ಸಿ ಅವರು ಬಂದಿಲ್ಲ ಮತ್ತು ಈ ಸಂಬಂಧಪಟ್ಟಂಥ ಶಾಸಕರು ಭೇಟಿ ಕೊಡಲೇ ಇಲ್ಲ. ನಿಜಕ್ಕೂ ಕೂಡ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆದರೂ ಕೂಡ ಒಂದು ಊರಲ್ಲಿ ಜನ ಇವತ್ತಿಗೂ ಕೂಡ ರಸ್ತೆ ಆಗಿಲ್ಲ, ರಸ್ತೆ ಬೇಕು, ಸರ್ವ ಋತು ರಸ್ತೆ, ಮಳೆಗಾಲ ಬೇಸಿಗೆಗಾಲ ಎಲ್ಲ ಕಾಲದಲ್ಲೂ ಕೂಡ ನಾವು ನಿರ್ಧಾರುವಂಥ ಒಂದು ರಸ್ತೆ ಬೇಕು ಅಂತೇಳಿ ಪರಿಪರಿಯಾಗಿ ಅಂಗಲಾಚ್ತಾ ಇದ್ದಾರೆ ಅಂತಂದ್ರೆ ಇದಕ್ಕೆ ನಾವು ಏನು ಅನ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಇಷ್ಟೊಂದು ಘಟನೆ ಕೂಡ ಆದರೂ ಕೂಡ ಅಮಾನವೀಯ ಘಟನೆ, ಒಂದು ಮಹಿಳೆಯನ್ನ ತಲೆ ಮೇಲೆ ಹೊತ್ಕೊಂಡು ಚಾಪೆ ಸು ಚಾಪೆ ಸುತ್ತಕೊಂಡು ಕಂಬಳಿ ಸುತ್ತಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಅಧಿಕಾರಿಗಳು ನಾಚಿಕೆ ಆಗಬೇಕು. ಸರ್ಕಾರ ಇದೆಯೋ ಇಲ್ಲೋ ಅನ್ನೋದು ನಮಗೆ ಡೌಟ್ ಆಗ್ತಾ ಇದೆ, ಅಷ್ಟು ನಿಷ್ಕ್ರಿಯವಾಗಿದೆ ಅಂತ ಹೇಳಿಕ್ ಬಯಸ್ತೇನೆ. ಕೂಡಲೇ ನಾವು ಆಗ್ರಹ ಮಾಡ್ತಾ ಇದ್ದೇವೆ, ಈ ಕ್ಷೇತ್ರದ ಶಾಸಕರಾದಂಥ ಭೀಮಣ್ಣ ನಾಯಕರೇ, ಇಲ್ಲಿ ನೋಡಿ ರಸ್ತೆ ಇಷ್ಟೊಂದು ಹಾಳಾಗಿದೆ. ಐದು ಕಿಲೋಮೀಟರು ನಿಮ್ಮ ಕಾರು ಬರೋದಿಲ್ಲ, ಒಂದು ಬೈಕ್ ಕೂಡ ಬರೋದಿಲ್ಲ. ಇಂತಹ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ತಕ್ಷಣ ತಾವು ಈ ಸ್ಥಳಕ್ಕೆ ತಾವು ಆಗಮಿಸಬೇಕು. ತನ್ನ ಮೂಲಕವಾಗಿ ಜಿಲ್ಲಾಧಿಕಾರಿಗೆ ತಾವು ಮನವಿ ಮಾಡಬೇಕು. ಮನವಿ ಮಾಡಿ ಈ ಜನರ ಕಷ್ಟ ಆಲಿಸಿ ಬೇಗ ರಸ್ತೆಯನ್ನು ಮಾಡಿಕೊಡ್ಬೇಕು ಅಂತ ನಮ್ಮಲ್ಲಿ ಆಗ್ರಹಿಸ್ತಾ ಆಗ್ರಹಿಸ್ತಾ ಇದ್ದೇವೆ. ಹಾಗೆ ಇಂತಹ ಒಂದು ವರದಿಗಳಾದ್ರೂ ಕೂಡ ಅಧಿಕಾರಿಗಳು ಯಾರು ಕೂಡ ಬರ್ತಾ ಇಲ್ಲ ಅನ್ನುವಂಥದ್ದು ಕೂಡ ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ಹಿಂದೆಲ್ಲ ಮಾಧ್ಯಮದಲ್ಲಿ ಯಾವ್ದೋ ಸುದ್ದಿ ಬಂದ್ರೆ ತಕ್ಷಣ ಆ, ಮಂತ್ರಿ ಆದ್ರೂ ಕೂಡ ಅದಕ್ಕೆ ರೆಸ್ಪಾಂಡ್ ಮಾಡ್ತಾ ಇದ್ರು. ಆ ಇವತ್ತಿನ ದಿವಸ ಅದು ಯಾವುದನ್ನು ಕೂಡ ಮಾಡ್ತಾ ಇಲ್ಲ ಅನ್ನುವಂಥದ್ದು ಕೂಡ ದುರ್ದೈವಾಗಿದೆ. ಅಲ್ಲಿಗೆ ಅಧಿಕಾರಿಗಳು ಕೂಡ ಮಾಧ್ಯಮದ ಮೇಲೆ ಒಂದು ಗೌರವ ಇಲ್ಲ, ಶಾಸಕರಿಗೂ ಇಲ್ಲ, ಮಂತ್ರಿಗಳಿಗೂ ಇಲ್ಲ, ಸರ್ಕಾರಕ್ಕೆ ಮಾಧ್ಯಮ ವರದಿ ಮೇಲೆ ಯಾವುದೇ ರೀತಿ ಗೌರವ ಇಲ್ಲ ಅನ್ನೋದು ಕೂಡ ಜನಕ್ಕೆ ಭಾಸ ಆಗ್ತಾ ಇದೆ ಅಂತ ಹೇಳಿಕ್ ಬಯಸ್ತೇನೆ.
ರಸ್ತೆ ಇಲ್ಲದೆ ಹಾಲು ಡೈರಿ ಸ್ಥಗಿತ, ಆಕಳು ಮಾರಾಟ ಮಾಡಿದ ಜನ. ಪ್ರತಿದಿನ ಐವತ್ತು ಅರವತ್ತು ಲೀಟರ್ ಹಾಲನ್ನ ಪ್ರತಿ ಹೊತ್ತಿಗೆ ಸ್ಥಳೀಯ ಡೈರಿಗೆ ನೀಡುತ್ತಿದ್ದ ಈ ಶಿರಗುಣಿ ಊರಿನ ಜನ ಇದೀಗ ಪ್ರತಿದಿನ ಡೈರಿಗೆ ಹಾಲು ಒಯ್ಯಲು ರಸ್ತೆಯ ಸೌಲಭ್ಯವಿಲ್ಲದೆ ಮನೆಯಲ್ಲಿಯೇ ಹಾಲು ಇಡ್ತಾ ಇದ್ದು, ಇದರಿಂದ ಬೇಸತ್ತ ಗ್ರಾಮಸ್ಥರು ಹಾಲು ಹಿಂಡುವ ದನಗಳನ್ನ ಅನಿವಾರ್ಯವಾಗಿ ಕಡಿಮೆ ದರಕ್ಕೆ ಮಾರಾಟ ಮಾಡ್ತಿದ್ದಾರೆ. ಗ್ರಾಮಸ್ಥರಿಂದ ಸರ್ಕಾರಕ್ಕೆ ಹದಿನೈದು ದಿನಗಳ ಡೆಡ್ಲೈನ್. ರಸ್ತೆಗಾಗಿ ಸುಮಾರು ಐವತ್ತಕ್ಕೂ ಹೆಚ್ಚು ಕುಟುಂಬಗಳು ಒಕ್ಕೊರಲಿನಿಂದ ಆಗ್ರಹಿಸಿದ್ದು, ಜೂನ್ ಹದಿನೈದರ ಒಳಗೆ ಸುಗಮ ಸಂಚಾರಕ್ಕೆ ರಸ್ತೆಯನ್ನ ಮಾಡಿಕೊಡದಿದ್ದಲ್ಲಿ ಶಾಸಕರ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಧರಣಿಯನ್ನ ಗ್ರಾಮಸ್ಥರೆಲ್ಲರೂ ಕೈಗೊಳ್ಳುವುದಾಗಿ ಈ ವೇಳೆ ಪ್ರತಿಜ್ಞೆಗೈದರು.
ನಮ್ಮ ಸಮಸ್ಯೆ ಅಂತೂ ಎಲ್ಲರೂ ಈಗಾಗಲೇ ಹೇಳಿದ್ದಾರೆ. ನಮ್ಮ ಬೇಡಿಕೆ ಮತ್ತೇನಂತಂದ್ರೆ ಪ್ರತಿ ಉಳಿದ ಸಮಾಜ ಜನಾಂಗದ ಹಾಗೆ ನಮ್ಮೂರಲ್ಲೂ ಕೂಡ ಹಾಗೆ ಆ ಮಳೆಗಾಲ, ಬೇಸಿಗೆ ಮತ್ತೆ ಚಳಿಗಾಲದಲ್ಲಿ ಸರಿಯಾದಂತ ಸಂಪರ್ಕ ಪೇಟೆ ಪಟ್ಟಣಗಳಿಗೆ ಹೋಗುವಂತ ಅವಕಾಶವನ್ನು ಒದಗಿಸಿಕೊಡ್ಬೇಕು ಅಂತ ಕಳಕಳಿಯಿಂದ ಅಧಿಕಾರಿಗಳಲ್ಲಿ, ಜನಪ್ರತಿನಿಧಿಗಳಲ್ಲಿ ಬೇಡಿಕೊಳ್ಳುವುದು. ಈಗಿನ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ಕೇವಲ ವೃದ್ಧೆ ಮಾತ್ರ ಅಲ್ಲ, ಕಾಲು ಮುರ್ಕೊಂಡದ್ದು, ಹಾಗೆ ತೊಂಬತ್ತೇಳು ವರ್ಷದ ಒಬ್ಬ ವೃದ್ಧರು ಇದ್ದಾರೆ. ಈಗಲೋ ಇನ್ನೊಂದು ಕ್ಷಣದಲ್ಲೋ ಜೀವ ಹೋಗುವ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅವ್ರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಡಾಕ್ಟರ್ಗಳು ಇಲ್ಲಿ ಬರುವುದಿಲ್ಲ. ಯಾಕೆಂತಂದ್ರೆ ಅವರೇ ಬರುವ ಪರಿಸ್ಥಿತಿ ಇಲ್ಲ. ಯಾಕೆಂದ್ರೆ ಅವ್ರು ಬಂದ್ರೆ ಅವರನ್ನ ಅಡ್ಮಿಟ್ ಮಾಡ್ಬೇಕಾಗ್ಬೋದೇನ. ಹಾಗಾಗಿ ಏನು ಕೇಳಿದ್ರೆ ಒಂದು ಹದಿನೈದು ದಿವಸ ಒಳಗಾದ್ರೂ ಈಗ ನಾವು ಆಜ್ಞೆ ಮಾಡ್ಲಿಕ್ಕೆ ಆಗುವುದಿಲ್ಲ. ನಾವು ಹೇಳುವುದೇನು ಕೇಳಿದ್ರೆ ಕಳಕಳಿ ವಿನಂತಿಯನ್ನ ನಾವು ಮಾಡ್ಕೊಳ್ಳೋದು, ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋದು. ಈ ಉಳಿದ ಸಮಾಜದವರ ಹಾಗೆ ಉಳಿದ ಜನಾಂಗದ, ಭಾರತ ದೇಶದ ಉಳಿದ ಜನಾಂಗದವರ ಹಾಗೆ ನಮ್ಮನ್ನು ಬದುಕುವುದಕ್ಕೊಂದು ಅವಕಾಶ ಮಾಡಿಕೊಡಿ, ನಮ್ಮ ಗುಣಮಟ್ಟದ ರಸ್ತೆಯನ್ನು ಕೊಟ್ಟು ಈಗ ಸದ್ಯದಲ್ಲಿ ಮಳೆಗಾಲದಲ್ಲಿ ಇನ್ನೊಂದು ಹದಿನೈದು ದಿವಸ ಒಳಗೆ ಓಡಾಟಕ್ಕಾದ್ರೂ ಅನುಕೂಲ ಮಾಡಿಕೊಡಿ. ವೃದ್ಧ ದಂಪತಿಗಳು ಹಾಗೆ ಉಳುವಂತ ಮತ್ತು ಒಂದು ಆರೇಳು ಜನ ಪೇಷಂಟ್ಗಳಿದ್ದಾರೆ, ಅವ್ರನ್ನೆಲ್ಲ ಬದುಕಿಸುವಂತ ಹೊಣೆಗಾರಿಕೆ ನಿಮ್ಮದು ಜನಪ್ರತಿನಿಧಿಗಳು ಮತ್ತೆ ಶಾಸಕರು ಅಂತ ನಾನು ಬೇಡಿಕೊಳ್ತಾ ಇದ್ದೇನೆ. ಆದಷ್ಟು ಬೇಗ ಇದೊಂದು ಕೆಲಸವನ್ನು ಪೂರೈಸಿಕೊಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ ಕೈ ಮುಗಿದು.
ಇತ್ತೀಚೆಗೆ ಶಿರಸಿ ತಾಲೂಕಿನ ಮತ್ತಿಘಟ್ಟ ರಸ್ತೆ ಸಮಸ್ಯೆಯನ್ನ, ನೀಲೇಕಣಿ ರಸ್ತೆ ಸಮಸ್ಯೆಯನ್ನ ಸರ್ಕಾರಿ ಆಡಳಿತ ಯಂತ್ರಕ್ಕೆ ಚುರುಕು ಮುಟ್ಟಿಸಿ ಕೆಲಸ ಮಾಡುವಲ್ಲಿ ಯಶಸ್ವಿಯಾಗಿದ್ದ ಅನಂತಮೂರ್ತಿ ಹೆಗಡೆ ಶಿರಗುಣಿ ಗ್ರಾಮಸ್ಥರು ತಮ್ಮ ರಸ್ತೆ ಸಮಸ್ಯೆಯನ್ನ ಅವರ ಬಳಿ ಹೇಳಿಕೊಂಡಿದ್ರು. ಗ್ರಾಮಸ್ಥರ ವಿನಂತಿಯ ಮೇರೆಗೆ ಸ್ಥಳಕ್ಕೆ ಬುಧವಾರ ಮಾಧ್ಯಮಗಳೊಂದಿಗೆ ಭೇಟಿ ನೀಡಿದ ಅನಂತಮೂರ್ತಿ ಹೆಗಡೆ ರಸ್ತೆ ಸೌಲಭ್ಯ ವಂಚಿತ ಗ್ರಾಮಸ್ಥರ ಕಣ್ಣೀರ ಕಥೆಯನ್ನ ಆಲಿಸಿ ಅವರಿಗೆ ಧೈರ್ಯ ತುಂಬುವುದರ ಜೊತೆಗೆ ರಸ್ತೆ ಸಮಸ್ಯೆ ಬಗೆಹರಿಯುವವರೆಗೂ ನಾನು ನಿಮ್ಮ ಜೊತೆ ಇರುತ್ತೇನೆ, ಯಾವ ಕಾರಣಕ್ಕೂ ಹೋರಾಟವನ್ನ ಕೈಬಿಡುವ ಪ್ರಶ್ನೆಯೇ ಇಲ್ಲ, ರಸ್ತೆ ಸಮಸ್ಯೆ ಪರಿಹಾರಕ್ಕಾಗಿ ಎಲ್ಲರೂ ಒಗ್ಗೂಡಿ ಹೋರಾಡೋಣ ಎಂದು ವಿಶ್ವಾಸ ತುಂಬಿದ್ರು. ರಸ್ತೆಗಾಗಿ ನಲವತ್ತು ವರ್ಷ ಕಲ್ಲು ಜಲ್ಲಿ ಹೊತ್ತವರು ಇಂದು ಹಾಸಿಗೆಯಲ್ಲಿ. ತಮ್ಮೂರಿನ ರಸ್ತೆಯನ್ನ ಸರಿಪಡಿಸಲು ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ಕಲ್ಲು ಜಲ್ಲಿ ಹೊತ್ತಿದ್ದ ಶಿರಗುಣಿ ಗ್ರಾಮದ ವೃದ್ಧರು ಇಂದು ತೊಂಬತ್ತೇಳರ ಇಳಿ ವಯಸ್ಸಿನಲ್ಲಿ ಹಾಸಿಗೆಯಲ್ಲಿ ಅಂತಿಮ ದಿನವನ್ನ ಎಣಿಸುತ್ತಿದ್ದಾರೆ. ಆದರೆ ಅವರ ಅನಾರೋಗ್ಯದ ಸಮಯದಲ್ಲಿಯೂ ಅವರನ್ನ ಕಂಬಳಿಯಲ್ಲಿ ಹೊತ್ತೊಯ್ಯುವ ಪರಿಸ್ಥಿತಿ ಇಂದಿಗೂ ಇರುವುದು ದುರಾದೃಷ್ಟಕರ. ಸಾಮಾಜಿಕ ಕಳಕಳಿಯ ಮಾಧ್ಯಮ ವರದಿ ಕಡೆಗಣನೆ. ರಸ್ತೆ ಸಮಸ್ಯೆಯಿಂದಾಗಿ ಈ ಜನರಿಗಾದ ತೊಂದರೆಯನ್ನ ಸ್ಥಳೀಯ ಮಾಧ್ಯಮಗಳು, ರಾಜ್ಯ ಮಟ್ಟದ ಪತ್ರಿಕೆ, ಟಿವಿಗಳು ಪ್ರಸಾರ ಮಾಡಿದ್ರೂ ಕೂಡ ಶಾಸಕರು, ಜಿಲ್ಲಾಧಿಕಾರಿಗಳು, ಸ್ಥಳೀಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡದೆ ಆಡಳಿತ ಯಂತ್ರವೂ ಸಹ ಕಡೆಗಣಿಸಿ ತಾತ್ಸಾರ ಮಾಡಿತ್ತು. ಪ್ರಜಾಪ್ರಭುತ್ವದಲ್ಲಿ ನಾಲ್ಕನೇ ಅಂಗವೆಂದು ಕರೆಸಿಕೊಳ್ಳುವ ಸಾಮಾಜಿಕ ಕಳಕಳಿ ಇರುವ ಮಾಧ್ಯಮದವರ ವರದಿಗೆ ಆಡಳಿತ ಯಂತ್ರ ಹೀಗೆ ನಿಷ್ಕಾಳಜಿ ತೋರುವುದು ಸರಿಯಲ್ಲ. ತಮ್ಮ ಆಡಳಿತ ವೈಫಲ್ಯವನ್ನ ಜನಪ್ರತಿನಿಧಿಗಳು ಒಪ್ಪಿಕೊಂಡು ಜನರಿಗೆ ಮೂಲಭೂತ ಸೌಕರ್ಯ ನೀಡುವಂತಾಗಬೇಕು ಎನ್ನುವುದು ಎಲ್ಲರ ಆಗ್ರಹವಾಗಿದೆ. Special desk, Marikamba news.
Preran kids ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಅಡಿಪಾಯವಾಗಬಲ್ಲ ಅತ್ಯುತ್ತಮ ಪ್ಲೇ ಸ್ಕೂಲ್ ವ್ಯವಸ್ಥೆ ಇದೀಗ ನಮ್ಮ ಶಿರಸಿ ನಗರದಲ್ಲಿ. ಎರಡು ವರ್ಷದಿಂದ ಆರು ವರ್ಷದವರೆಗಿನ day care, play home, nursery, L K G, U K G ತರಗತಿಗಳಿಗೆ ಅಡ್ಮಿಷನ್ ಆರಂಭವಾಗಿದೆ. ಆಟ, ಮನರಂಜನೆಯ ಮೂಲಕ ಪಠ್ಯವನ್ನು ಕಲಿಸುವ ನುರಿತ ಅನುಭವಿ ಶಿಕ್ಷಕರ ತಂಡ ನಮ್ಮ ಪ್ರೇರನ್ ಕಿಡ್ಸ್ನಲ್ಲಿ ಲಭ್ಯವಿದೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಅಗತ್ಯವಿರುವ ಉತ್ತಮ ಸಂಸ್ಕಾರ ಹಾಗೂ ವ್ಯಕ್ತಿತ್ವ ರೂಪಿಸುವ ವಿವಿಧ ಚಟುವಟಿಕೆಗಳು, ಕಲೆ, ಸಂಗೀತ, ನೃತ್ಯದಂತಹ ಭಾರತೀಯ ಸಂಸ್ಕೃತಿಯನ್ನು ನಿಮ್ಮ ಮಕ್ಕಳಲ್ಲಿ ಮೂಡಿಸುವ ವಿಶೇಷ ಪ್ರಯತ್ನ ನಮ್ಮದು. ನಮ್ಮ ವಿಶೇಷತೆ ಸಿಸಿ ಕ್ಯಾಮೆರಾ ವ್ಯವಸ್ಥೆ, ಫ್ರೀ ಹೆಲ್ತ್ ಕ್ಯಾಂಪ್, ಕ್ರೀಡಾ ಉಪಕರಣಗಳು, ಸ್ವಚ್ಛ ಸುಂದರ ಕ್ಯಾಂಪಸ್, ನುರಿತ ಅನುಭವಿ ತಂಡ. ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿದ ನಮ್ಮ ಪ್ರೇರನ್ ಕಿಡ್ಸ್ನಲ್ಲಿ ಇದೀಗ ಪ್ರವೇಶಾತಿ ಅಂತಿಮ ಹಂತದಲ್ಲಿದ್ದು, ಇನ್ನು ಕೆಲವೇ ಸೀಟ್ಗಳು ಲಭ್ಯವಿದೆ. ಇನ್ಯಾಕೆ ತಡ? ಇಂದೇ ವಿಸಿಟ್ ಮಾಡಿ ಪ್ರೇರನ್ ಕಿಡ್ಸ್, ಸುಪ್ರಸನ್ನ ನಗರ, ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿರಸಿ. ಸಂಪರ್ಕಿಸಿ nine six zero six nine six zero zero one four, nine six zero six nine six zero zero two zero.